ಸ್ಮರಣೆಗಾಗಿ ಶ್ರೀ ಸುಬುಧೇಂದ್ರ ತೀರ್ಥರು ಸಂಸ್ಥಾನಕ್ಕೆ ಸಮರ್ಪಿಸಿದಂತಹ ದೇವರು ಸೌಪ್ಯಪೀಠಕೃತಾಲಯಸ್ಯ ಹರೇ ಪ್ರಿಯಂ ಸುಹಿತ.
ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವೀಧಾಕ್ಷೋಭಮಾನಂ ಮಹೀಯತೆ. ಧಾನ್ಯಂ ಧನಂ ಪಶುಂ ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ಶ್ರೀ ವೇದವ್ಯಾಸ ದೇವರ ವ್ಯಾಸಮುಷ್ಟಿಗಳು, ಶ್ರೀ ವೇದವ್ಯಾಸ ದೇವರ ವ್ಯಾಸಮುಷ್ಟಿಗಳು. ಸವರ್ಣಿ ಸರ್ವಸಿದ್ಧಿದ ಉಪಾಸ್ಯ ರಾಘವೇಂದ್ರಾರ್ಹಿ ಅಘರಾಜಕೀರ್ತಿಭಿಃ. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಉಡುಪಿಗೆ ದಿಗ್ವಿಜಯ ಮಾಡಿಸಿದಾಗೆ ಅಲ್ಲಿ ಚಂದ್ರಿಕಾ ಗ್ರಂಥಕ್ಕೆ ಪ್ರಕಾಶೆಂಬ ವ್ಯಾಖ್ಯಾನವನ್ನು ರಚಿಸುವಾಗ ಈ ಸ್ವರ್ಣವಾದ ಪ್ರತಿಮೆಯನ್ನು ತಾವೇ ನಿರ್ಮಾಣ ಮಾಡಿ ಸ್ಥಾನದಲ್ಲಿ ಸರ್ವಸಿದ್ಧಿಯಂತ್ರ, ಸಂತಾನಯಂತ್ರ ಮತ್ತು ಭೀತಿಯಂತ್ರ ಇವುಗಳನ್ನು ನೋಡತಕ್ಕಂತಹ ಪದ್ಧತಿಯು ಪರಂಪರಾ ಪ್ರಾಪ್ತವಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದ ಪೂಜಿತವಾದ ಸಂತಾನ ಗೋಪಾಲ ಕೃಷ್ಣ ದೇವರು ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಪೂಜಿಸಬಡಿನ ಸಂತಾನ ಗೋಪಾಲ ಕೃಷ್ಣ.
ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ಪರಮ ಪವಿತ್ರವಾದಂತಹ ದಿನ, ಬಲಿ ಪ್ರತಿಪತ್ ಎಂಬುದಾಗಿ ನಮ್ಮ ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಇವತ್ತು ಆಚರಿಸುವಂತಹ ದೀಪಾವಳಿ. ಬಲಿ ಚಕ್ರವರ್ತಿ ಯಾಗ ಮಾಡಿ ವಾಮನ ರೂಪಿಯಾದಂತಹ ನಾರಾಯಣನ ಅನುಗ್ರಹಿಸಿ.